Court circle court. Sir ಏನಾಗಿದೆ ಸರ್?
ಸರ್, ಅಲ್ಲಿ ಕೆಳಗಡೆ ಫುಟ್ಪಾತ್ ಇದೆಯಲ್ಲ, ಸ್ವಲ್ಪ ರೋಡ್ ಮೇಲೆ ಬಿದ್ದಿತ್ತು.
ಹಾಂ ಹಾಂ,
ರೋಡ್ ಮೇಲೆ ಬಿದ್ದಿತ್ತು.
ಓಕೆ.
ಸೊ
ನಿಮ್ಮ ಹೆಸರು? ನಿಮ್ಮ ಹೆಸರು?
ಗಿರೀಶ್.
ಗಿರೀಶ್ ಅಂತ. ಹಾಂ ಹೇಳಿ ಸರ್. ಹಾಂ
ರೋಡ್ ಮೇಲೆ ಬಿದ್ದಿತ್ತು.
ಹಾಂ,
ಸೊ ಆ ಕಡೆಯಿಂದ ನಾನು ಬರ್ತಾ ಇದ್ದೆ, ನೋಡಿದೆ ಹಾವನ್ನ.
ಓಕೆ. ಹ್ಞೂ,
ಆಮೇಲೆ ಏನೋ ಮೂವ್ಮೆಂಟ್ ಮಾಡುತ್ತೆ ಅಂತ ನೋಡಿದೆ, ಮೂವ್ಮೆಂಟ್ ಏನೋ ಮಾಡಲಿಲ್ಲ ಅದು.
ಓಕೆ. ಹಾಂ,
ಸರಿ, ಆಮೇಲೆ ಯಾವ್ದಾದ್ರು ವೆಹಿಕಲ್ ಹತ್ತತ್ತೆ ಅಂದ್ಬಿಟ್ಟು ನಾನು ನೀರು ಹಾಕೊಂಡು ಹಾಕೊಂಡು ಈ ಕಡೆ ರೋಡ್ ಕ್ರಾಸ್ ಮಾಡಿದೆ. ಅದು ಈ ಕಡೆ ಬಂದಿದೆ ಅದು.
ಓಕೆ. ಆ ಭಗವಂತ ನಿಮಗೆ ಒಳ್ಳೇದು ಮಾಡಲಿ.
ಇದು
ಯಾವುದೇ ಪ್ರಾಣಿ ಮನುಷ್ಯ ಯಾರಿಗೂ ತೊಂದರೆ ಆಗ್ಬಾರ್ದು ನಮ್ಮೆಲ್ಲರ ಯೋಚನೆ. ಇದು ಚಕ್ಕಡ ಕಿಲ್ಬೇಕಂತ ಕರೀತಾರೆ. ಒಂದೇ ನಿಮಿಷ ನೋಡ್ತಾ ಇದ್ದೀನಿ. ಬೆಳಗಿನ ಜಾವ ಒಂದು ಹಾವನ್ನ ಪಾಪ ಕಂಡಿದೆ, ಯಜಮಾನ್ರು ಅದನ್ನು ಹಿಡಿಯಂತ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಇದು ಯಾವ ತರ ಹೋಗ್ತಾ ಇದೆ?
ಇದು ವಾಟರ್ ಸ್ನೇಕ್, ಹಳ್ಳಿ ಕಡೆ ನೀರುಳ್ಳಿ ಹಾವು ಅಂತ ಕರೀತಾರೆ. ಹೆಚ್ಚಾಗಿ ವಿಷರಹಿತ ಹಾವು.
ಓ,
ಈ ನಮಗೆ ಸಂಬಂಧಪಟ್ಟಂಗೆ ಈ ಚರಂಡಿ, ಈಗ ಇದ್ರ ಕೆಳಗಡೆ ಚರಂಡಿ ಇದೆಯಲ್ಲ, ಅಂಥ ಜಾಗದಲ್ಲಿ ವಾಸ ಮಾಡ್ತಿತ್ತೇನೋ, ಅಥವಾ ಈ ಪಕ್ಕದಲ್ಲಿ ಖಾಲಿ ಸೈಟಲ್ಲಿ ಒಟ್ಟು ನೀರಾವರಿ ವಾತಾವರಣ ಇರಬೇಕು, ಚರಂಡಿ ಆಗಿರ್ಬೋದು.
ಹಾ ಹಾ, ನೀರಿನ ವಾತಾವರಣ.
ಹೌದಾ?
ಅಲ್ಲ ಅಲ್ಲ, ಮರದ ಇಲ್ಲ ಸರ್, ಮರದ ಮೇಲಿಂದ ಇದೆಯೋ ಬಿತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ರೋಡಲ್ಲೇ ಬಿದ್ದಿರೋದು ಮಾತ್ರ ನಾನು ನೋಡಿರೋದು ಅಷ್ಟೇ.
ಮರದಿಂದ ಬಿದ್ದಿದೆ ಆಕ್ಚುಲಿ ಅದು. ಹಾ, ಮರದಡಿ. I think ಮರದಡಿ ಬಿದ್ದಿರ್ಲಿಕ್ಕೆ ಸಾಧ್ಯ ಇಲ್ಲ ಅದು.
ನಾನು ರೋಡಲ್ಲೇ ನೋಡಿದ್ದು. ಇಲ್ಲ, ನನ್ಗನ್ಸುತ್ತೆ ಎಲ್ಲೋ ರೋಡ್ ಸೈಡ್ ಬರುವಾಗ ಏನಾದ್ರು ಯಾವ್ದಾದ್ರು ವೆಹಿಕಲ್ ಗಿಹಿಕಲ್
ಹಾಂ ಸರ್, ಹಿಂಗೆ ಇಟ್ಕೊಳ್ಳಿ ವಿಡಿಯೋ. ಹಾಂ ಹಾಂ, ಸ್ವಲ್ಪ ಹಿಂದೆ ಹಿಂದೆ ಹೋಗಿ ಸರ್, ಈ ಕಡೆ ತಿರುಗ್ರಿ, ನೀವು ಈ ಕಡೆ ಬನ್ನಿ ಸರ್, ಬನ್ನಿ ಬನ್ನಿ ಸರ್. ನಿಮ್ಮ ಆವಾಗ ನೀವು ಹಾವು ನೋಡ್ತಿದ್ರೆ ಏನು ಯೋಚನೆ ಮಾಡಿದ್ರೆ?
ಏನಿಲ್ಲ ಸರ್, ನಮ್ಗೇನೋ ಸ್ವಲ್ಪ ಕನ್ಫ್ಯೂಷನ್ ಆಯ್ತು. ಸುಮ್ಮನೆ ಜನರಲ್ ಆಗಿ ನಾವು ನೋಡೋಕೆ ಅಂತ ಹೋದ್ವಿ.
ಓಕೆ,
ಆಮೇಲೆ ಯಾರೋ ಹೇಳಿದ್ರು ಈ ತರ snake Kiran ಅನ್ನೋರಿಗೆ ಫೋನ್ ಮಾಡಿ ಅಂತ.
ಶಿವಮೊಗ್ಗದಲ್ಲ. ಹಾಂ,
ಶಿವಮೊಗ್ಗದಲ್ಲಿ. ನಾವು ಆಕ್ಚುಲಿ ಬೆಂಗಳೂರಿನವರು.
thank you thank you thank you thank you thank you.
ನಮ್ಮ ಫ್ರೆಂಡು ಇವರು ನಂಬರ್ ಕೊಟ್ಟರು.
ನಮ್ಮನ್ನು ಬೆಳೆಸಿದ್ದೆ ನಮ್ಮ ಜನ, ಹಾಗಾಗಿ.
ಸೊ ಸರಿ, ಅವ್ರ ಕಡೆಯಿಂದ ನಂಬರ್ ಕಲೆಕ್ಟ್ ಮಾಡಿ ನಾನು ನಿಮಗೆ ಕಾಲ್ ಮಾಡಿದೆ.
ಹಾಂ, ಏನಾಗ್ತದೆ ಪರಿಸ್ಥಿತಿ, ಬಿಸಿಲು ವಾತಾವರಣ ತುಂಬ ಇದೆ. ಪ್ರತಿಯೊಂದು ಪ್ರಾಣಿಗಳಿಗೆ ತುಂಬ ನೆರಳು ಬೇಕು, ನೀರು ಬೇಕು. ಹಾಗಾಗಿ ಎಲ್ಲ ಹಾವುಗಳು ಒಂದೊಂದು ರೀತಿಯಲ್ಲಿ ಬದುಕುವಂಥ ಅವಕಾಶ ಇರುತ್ತೆ ಜಾಸ್ತಿಯಲ್ಲಿ. ಹಾಗೆ ಇದು ನೀರು ಹಾವು, ಚಕ್ರ ಕಿಲ್ಬೇಕಂತ ಕರೀತಾರೆ. ಆರು ವೆರೈಟಿ ಕಲರ್ ಬರುತ್ತೆ.
ಇದಕ್ಕ
ಅದು ಹೋಗ್ಬೇಕಾದ್ರೆ ಸ್ವಲ್ಪ ಕ್ರಾಸಲ್ಲಿ ಎಡೆ ಹಿಂಗೆ ಕ್ರಾಸ್ ಸೈಡಿಂದ ಸೈಡಿಂದ ಹೋಗುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು. ಬಟ್ ಅಲ್ಲಿ ಬಿದ್ದಾಗ ಅದು ವೈಟ್ ಇತ್ತು.
ನೋ, ಹಾಂ ಹಾಂ,
ಅದು ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಕಲರ್ ಚೇಂಜ್ ಆಗಿದೆ ಅದು.
ಅಲ್ಲ, ಕಲರ್ ಏನು ಚೇಂಜ್ ಆಗಿಲ್ಲ.
ಆ ಮೂಮೆಂಟಿಗೆ, ಆ ಗಾಬರಿಗೆ, ಆ ಉಸಿರಾಟದ ಒತ್ತಡ ಜಾಸ್ತಿ ಇರ್ಬೋದು, ಪರಿಸ್ಥಿತಿ ಸ್ಕಿನ್ ಎಲ್ಲ ಅಗಲ ಆಗಿರುತ್ತೆ, ಹೌದಾ?
ಹಾ.
ವಯರಲ್ಲೂ ಆಗಿರ್ಬೋದು. ಆ ಥರ ಟೈಮಲ್ಲಿ ನೀವು ನೋಡಿದೀರ, ಹಾಗಾಗಿ ನಿಮಗೆ ಅದು ನೋಡಿ, ಅದು ಮುಖ ಎಲ್ಲ ನೋಡಕ್ಕೆ ಒಂಥರ ಆಮೆ ಮುಖ ಶೇಪ್ ಬರುತ್ತೆ, ಓಕೆನಾ?
ಹಾ. ಹೌದು.
ಮೂಮೆಂಟ್ ಎಲ್ಲ ನಾಗರಾವಿನ ತರ ಕಾಣಿಸ್ಬೋದು.
ಹ್ಮ್.
ಅದು ಕೇರ್ಸ್ ನೋಡಿ, ಮೈ ಮೇಲೆ ಹತ್ರ ಗೋಧಿ ಕಲರ್ ಇದೆ, ಲೈಟ್ ಕಪ್ಪು ಚುಕ್ಕೆ ಫುಲ್ ಇದೆ.
ಹೌದೌದೌದು.
ನಾನು ಅದು ಬರೀ ಫೋಟೋ ಸ್ಕಿನ್ ನೋಡ್ತಿದ್ರೆ ಹೇಳ್ಬಿಡ್ತೀನಿ, ಇದು ನೀರಾವು ಸರ್, ಇದು ವಿಷರಹಿತ ಹಾವು.
ಹಾ. ಅಂತ. ಹಾ.
ಹಳ್ಳಿ ಕಡೆ ಗೊತ್ತಿಲ್ಲದೆ ನೀರುಳ್ಳಿ ಹಾವು ಅಂತ ಕರೀತಾರೆ. ಗೊತ್ತಿಲ್ಲದೆ ಏನಾರ ಅದನ್ನ ತುಳಿದಾಗ ಕಚ್ಬೋದು, ಸುತ್ಕೊಬೋದು.
ಹ್ಮ್.
ಹೆಚ್ಚಾಗಿ ಮನೆ ಹತ್ರ ಮೋರಿಯಲ್ಲಿ, ಗಾರ್ಡನ್ ಒಳಗಡೆ ಅಥವಾ ಶೀತವಲಯ ಪ್ರಾಣಿ, ತುಂಬಾ ನೀರಲ್ಲಿರೋ ವಾಸ ಮಾಡೋಂಥದ್ದು ಹಾವು ಜಾತಿ.
ಹೌದು.
ಹಾಗಾಗಿ ಜನಗಳೆಲ್ಲ ಅದು ಮೂವ್ಮೆಂಟ್ ಮಾಡ್ಬೇಕಾದ್ರೆ ಕ್ರಾಸ್ ಅಲ್ಲಿ ಜಂಪ್ ಮಾಡಿ ಜಂಪ್ ಮಾಡಿ ಹೋಗ್ತಾ ಇರುತ್ತೆ. ಮರಿಯಿಂದ ಸಹ ದೊಡ್ಡ ತನಕ ನೋಡಿದ್ರು ಜಂಪಿಂಗ್ ಮೂವ್ಮೆಂಟ್ ಇರುತ್ತೆ, ಇದ್ದೇ ಇರುತ್ತೆ. ಅವಾಗ ಅವ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ, ಓ ಇದಪ್ಪ ಎಡೆ ಗಿಡೆ ಹತ್ಕೊಂಡು ಹೋಗ್ತಾ ಇದೆ, ನಮ್ಮ ಸ್ವಲ್ಪ ಸ್ವಲ್ಪ ಅಗಲ ಮಾಡುವ ಸ್ಕಿನ್ ಬಾಡಿ ಎಲ್ಲ ಸ್ವಲ್ಪ ಅಗಲ ಮಾಡಿದ್ರೆ ಕ್ರಾಸ್ ಅಲ್ಲಿ ಹೋಗುತ್ತೆ.
ಹೌದು.
ಹಾಗಾಗಿ ನೀರಲ್ಲಿ ಈಜು ಹೊಡಿಬೇಕಾದ್ರೆ ಹೆಂಗ್ ಮೂವ್ಮೆಂಟ್ ಇರುತ್ತೆ ಆ ಥರ ಇರುತ್ತೆ ಇದು ಬೆಳವಣಿಗೆ ಮೂವ್ಮೆಂಟ್ ಎಲ್ಲ. ಇದು ಒಂದು ಮೊಟ್ಟೆ ಇಡತ್ತೆ, 20ರಿಂದ 80 ಮೊಟ್ಟೆ ತನಕ ಇರ್ಬೋದು, 40 ಸಹ ಇರ್ಬೋದು.
ಮೊಟ್ಟೆ ಇದೆ.
ಒಂದೊಂದು ವಯಸ್ಸು ತಕ್ಕಂಗೆ, ಒಂದೊಂದು ಆರೋಗ್ಯ ತಕ್ಕಂಗೆ, ಕೆಲವು ದೇವರ ಅನುಗ್ರಹದಿಂದ ಆಗುತ್ತೆ. ಅದು ಅಷ್ಟು ಮೊಟ್ಟೆ ಇಟ್ಟರೆ ಬೇರೆ ಪ್ರಾಣಿಗಳಿಗೆ ಆಹಾರ ಆಗ್ತಲ್ಲ ಅದು. ಓಕೆ, ನಿಮ್ಮ ಜೀವನದಲ್ಲಿ ಹಲವಾರು ಕಡೆ ಓಡಾಡೋದು ಅಥವಾ ಕೆಲಸದ ಮೇಲೆ ಅಥವಾ ಏನಕ್ಕೋ ಬಂದಿರ್ತೀರ ರೋಡಲ್ಲಿ, ಪರಿಸ್ಥಿತಿ ಅದು ಬದುಕಬೇಕು ಅನ್ನೋ ಲೆಕ್ಕಾಚಾರ ಯೋಚನೆ ಮಾಡಿದ್ದಕ್ಕೆ ನಮ್ಮ ಶಿವಮೊಗ್ಗ ಜನರ ಸಪೋರ್ಟ್ ಸಿಕ್ಕಿದೆ, ಅವ್ರಿಗೂ thanks.
ಇಲ್ಲ ಸರ್, ಅವ್ರು ಆಕ್ಚುಲಿ ಅವ್ರದ್ದು ಸಪೋರ್ಟ್ ಇದೆ. ಅವರೇ ಪಾಪ ನಮಗೆ ತುಂಬಾ ಇದ್ ಮಾಡಿದ್ರು. ಅವ್ರದ್ದು ಇದೆ, ಅವ್ರದ್ದು ಇದೆ.
ಸರ್ ನಿಮ್ಮ ಹೆಸರು?
ಪಾಪ ಆಕ್ಚುಲಿ ಅವರು ಮಾಡಿದ್ರು.
ಸ್ವಲ್ಪ ಮುಂದೆ ಬನ್ನಿ. ಯಾರು ನೀವೆಲ್ಲ ಬಂದ್ರಾ?
ಬರ್ರಿ ಬರ್ರಿ. ಇವರೆಲ್ಲ ಇದ್ರು, ಇದ್ರು.
ಅಲ್ಲ ಅಲ್ಲ, ನಮ್ಮನ್ನು ಬೆಳೆಸಿದೆ ನಮ್ ಜನ. ಹಾಗಾಗಿ ಮಾರ್ನಿಂಗ್ ಎಲ್ಲರೂ ವಾಕಿಂಗ್ ಮಾಡ್ತಿರ್ಬೋದು ಅಥವಾ ಕೆಲಸದ ಮೇಲೆ ಹೋಗ್ತಾ ಇರ್ಬೋದು. ಇದು ಪರಿಸ್ಥಿತಿ ಎಲ್ಲ ಮಿಸ್ ಆಗಿ ಬಿದ್ದಿರ್ಬೋದು, ಅಥವಾ ಆ ಚರಂಡಿ ಜಾಗ ಇದೆ ಅಲ್ಲ ಸ್ವಲ್ಪ ಅಲ್ಲಿಂದ ಹೊರಗಡೆ ಬಂದಿರ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಹೆಚ್ಚಾಗಿ ಹಾವು ಮೇಲಿಂದ ಬಿತ್ತ ಒಂದು ಲೆಕ್ಕಾಚಾರ ಬೇರೆ ಪ್ರಾಣಿ ಮೇಲಿಂದ ತಗೊಂಬಂದು ಬೀಳ್ಸಿರ್ಬೋದು, ಅಥವಾ ಇದೇ ಗೊತ್ತಿಲ್ಲದೆ ಎಲ್ಲ ಕಷ್ಟಪಟ್ಟು ಹತ್ತಿರ್ಬೋದು, ಮಿಸ್ ಆಗಿ ಬಿದ್ದಿರ್ಬೋದು, ಅದು ಬೇರೆ ಪಕ್ಷಿಗಳು ಅಟ್ಯಾಕ್ ಮಾಡ್ತಿರ್ಬೋದು.
ಇಲ್ಲ, ಅಲ್ಲಿ ಮೇಲಿಂದ. ಹೌದು.
ಪರಿಸ್ಥಿತಿ ಇವತ್ತು ಹಿಂಗ್ ಆಗ್ಬೇಕನ್ನೋದಕ್ಕೆ ಒಂದು ಕಾರಣ ಅಷ್ಟೇ. Thank you snake Shivamogga. ಹಾವನ್ನ ರಕ್ಷಣೆ ಮಾಡಕ್ಕೆ ಎಲ್ಲರೂ ಸಪೋರ್ಟ್ ಬೇಕು. ಯಾಕಂದ್ರೆ ಸಪೋರ್ಟ್ ಇಂದ ಇವತ್ತು ನಾವು ಬೆಳೆದಿದ್ದೀವಿ. ಜನರ ಸಹಕಾರ ಬೇಕು, ಟಿವಿ ಅವರು, ಪ್ರೆಸ್ ಅವರು, ಅರಣ್ಯ ಇಲಾಖೆಯವರು, ಆಮೇಲೆ ಈ ಟ್ರಾಫಿಕ್ ಪೊಲೀಸ್ ಆಗಿರ್ಬೋದು, ಬರೀ ಜಿಲ್ಲೆಯ ಪೊಲೀಸ್ಗಳಾಗಿರ್ಬೋದು, ಪ್ರತಿಯೊಬ್ಬರು ಸಹಕಾರ ಕೊಟ್ಟಿದ್ದಾರೆ ಎಲ್ಲಾ ಕೆಲಸದಲ್ಲೂ ನನಗೆ. ಟ್ರಾಫಿಕ್ ಅಲ್ಲಿ ರೋಡಲ್ಲಾಗಿರ್ಬೋದು ಅಥವಾ ಏನೇ ಒಂದು ವಿಚಾರದಲ್ಲಿ ಎಲ್ಲರೂ ಅನುಗ್ರಹ ಬೇಕು. ದೇವರ ಅನುಗ್ರಹ ನಿಮ್ಮೆಲ್ಲ ತಂಗಿರಿ ಜನರು.
ಹಾಗಾಗಿ ಒಂದು ಒಳ್ಳೆ ರೀತಿ ಕಾಣಿಸ್ಕೊಂಡಿದೆ. ಮತ್ತೆ ಇಲ್ಲಿ ಯಾರು ಹೊಡೆಯಕ್ ಹೋಗೋದು ಅಥವಾ ಅದನ್ನ ಓಡ್ಸಕ್ ಹೋಗೋದು ಅಥವಾ ಹಿಡಿಯಕ್ ಹೋಗೋದು ಮಾಡ್ಲಿಲ್ಲ. ಯಾಕಂದ್ರೆ ಯಾರ ಕೆಲಸ ಯಾರು ಮಾಡಿದ್ರೆ ಒಳ್ಳೇದು, ಹೌದಾ? ಇವತ್ತು ನೀರಾವಾಯ್ತು ಪರವಾಗಿಲ್ಲ, ದೂರದಿಂದ ನೋಡಕ್ ನಾಗರಾವ್ ಇದ್ದಂಗೆ ಕಾಣಿಸುತ್ತೆ ಅದು.
ಅದು ಕರೆ.
ನಾವೆಲ್ಲ ಹಂಗೆ ಅನ್ಕೊಂಡ್ವಿ.
ಅದು ಚಕ್ಕಡೆ ಕೆಲ್ಬೇಕಂತ ಕರೀತಾರೆ ನೀರಾವದು. ಹಳ್ಳಿ ಕಡೆ ನೀರೋಳಿ ಹಾವು ಅಂತಾರೆ. ಅದೆಲ್ಲ ಮೂಢನಂಬಿಕೆ ಇದೆ. ಯಾವ ಹಾವು ನೀರಾವು ಎಲ್ಲಿ ಕಚ್ಚುತ್ತೆ ಅಲ್ಲಿ ಕೆಸರು ನೀರು ಕುಡಿದು ಬಿಡ್ಬೇಕು ಅಂತಾರೆ. ಅವೆಲ್ಲ ಸುಳ್ಳು. ಹೆಚ್ಚಾಗಿ ಸ್ವಲ್ಪ ಯೋಚನೆ ಮಾಡಿ. ಯಾಕಂದ್ರೆ ಪರಿಸ್ಥಿತಿ ಹಂಗಲ್ಲ ಆದ್ರೆ ಬಹಳ ಕಷ್ಟ ಆಗತ್ತೆ. ಅದ್ರಲ್ಲಿ ವಿಷ ಇಲ್ಲ, ಸೆಪ್ಟಿಕ್ ಆಗ್ಬೋದು, ನಂಜಾಗ್ಬೋದು. ಯಾಕಂದ್ರೆ ಹಲ್ಲುಗಳಲ್ಲಿ ಬೇರೆ ಪ್ರಾಣಿಗಳು ತಿಂದಿರ್ತವೆ, ಇನ್ಫೆಕ್ಷನ್ ಆಗ್ಬೋದು. ಹಾಗಾಗಿ ಒಂದ್ ಒಳ್ಳೆ ಕುಟುಂಬನೇ ಇದು, ಹೆಚ್ಚಾಗಿ ಹಾವಿನ ಕುಟುಂಬನೇ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮನ್ನು ಬೆಳೆಸಿರೋದಕ್ಕಿಂತ ಹೆಚ್ಚಾಗಿ ಹಾವುಗಳನ್ನು ಬದುಕ್ಬೇಕನ್ನೋ ಎಲ್ಲರಲ್ಲೂ ಆ ಯೋಚನೆ ಇರ್ತ, ಆ ಯೋಚನೆಯಲ್ಲಿ ನಾವು ಸಾಕೊಂಡಿದೀವಿ.
ಹೌದೌದು ಹೌದು, ಅದು ಒಂದು ಪ್ರಾಣಿ ಅಲ್ವಾ ಸರ್?
ಸ್ವಲ್ಪ ಸರ್ ಹಿಂದೋಗಿ ಒಂದ್ ಸೆಕೆಂಡ್, ಸ್ವಲ್ಪ ಹಿಂದೋಗಿ ಸ್ವಲ್ಪ. Thank you. ಒಂದು ಹಾವುಗಳನ್ನ ಆ ಥರ ತೊಂದರೆ, ಹಾವು ಅಂತಾರ, ಪ್ರತಿಯೊಂದು ಪ್ರಾಣಿಗೂ ತೊಂದರೆ ಆಗ್ಬಾರ್ದು ಅಂತ ಎಲ್ಲರೂ ಹೇಳ್ತಾರೆ. ಯಾಕಂದ್ರೆ ಅದು ಅಷ್ಟು ನೋಡಕ್ಕೂ ಚೆನ್ನಾಗಿರುತ್ತೆ, ಅಷ್ಟು ಮುದ್ದಾಗೂ ಇರುತ್ತೆ. ಈಗ ಭಯದಲ್ಲಿ ಕೂತಿದೆ, ಸ್ವಲ್ಪ ಮೂವ್ಮೆಂಟ್ ಆಗ್ತಾ ಎಡೆ ಹಿಂಗ್ ಅಗಲ ಮಾಡಿ ಅಂದ್ರೆ ಎಡೆ ಇಲ್ಲ ಅದಕ್ಕೆ. ಆ ಪರಿಸ್ಥಿತಿ ಈಜು ಹೊಡಿಬೇಕಾರ ಬಾಡಿ ಅಗಲ ಮತ್ತೆ ಹಂಗ್ ಮಾಡತ್ತೆ. ಆಫ್ ಮಾಡಿ ಸರ್, ಮತ್ತೆ ನೆಕ್ಸ್ಟ್ ಹಂಗೆ ಇರ್ಲಿ ನಿಮಿಷ. ಇದೆಯಲ್ಲ
ಹಾ,
ಹಿಂಗಿರುತ್ತೆ ಅದು ಮುಖ. ನಾನು ಆಮೆ ಮುಖ ಅಂತ ಹೇಳಿದ್ನಲ್ಲ, ಈ ತರ ಬಾಲ ಕಟ್ಟಾಗಿದೆ ನೋಡಿ.
ಕಟ್ಟಾಗಿದೆಯಲ್ಲ ಸರ್ ಬಾಲ?
ಒಂದು ಏಜಿಗೆ ತಕ್ಕಂಗೆ ಬೆಳವಣಿಗೆ ಇರುತ್ತೆ, ಇನ್ನೊಂದು ಎಲ್ಲೋ ಸಣ್ಣ ವಯಸ್ಸಲ್ಲೆಲ್ಲ ಡ್ಯಾಮೇಜ್ ಆಗಿರುತ್ತೆ.
ಬಾಲ ಕಟ್ಟಾಗಿದ್ಯಾ ಅದು?
ಸ್ವಲ್ಪ ಕಟ್ಟಾಗಿದೆ ಅಂತ ಅನ್ಸುತ್ತೆ. ಸ್ವಲ್ಪ
ಕಟ್ಟಾಗಿದೆ. ನಾನು ಅವಾಗಲೇ ಅದೇ ಹೇಳಿದ್ದು, ಬಾಲ ಕಟ್ಟಾಗಿರ್ಬೇಕು.
ಈ ತರ ಕಟ್ಟಾಗಿದ್ದ ಹಾವನ್ನ ಇದ್ ನೋಡಿದ್ರೆ ಜನಗಳಿಗೆ ಅಂದ್ರೆ ಏನಂತಾರದು, ಯಾರಿಗೋ ಕಚ್ಚಿದೆ ಹಾಗಾಗಿ ವಾಪಸ್ ಕಟ್ ಮಾಡ್ಕೊಳತ್ತೆ ಅಂತ ಕೆಟ್ಟದಾಗೆ, ಅಂದ್ರೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ದ ಮಾತಾಡ್ತಾರೆ.
ಬೇರೆ ಇದು ಮಾಡ್ತಾರೆ. ಹೌದು,
Thank you, ಒಳ್ಳೇದಾಗ್ಲಿ. ಮಾರ್ನಿಂಗ್ ಶುಭೋದಯ. ಸೂರ್ಯ
ಹುಟ್ಟುತ್ತಾ ಇದ್ದಾನೆ
ಹುಟ್ಟುತ್ತಾ ಇದ್ದಾರೆ, ಇಲ್ಲಿ ಜೀವನ ಹುಟ್ಟಿದೆ. Thank you so much.
Sir. ಇದೇನ್ ಮಾಡ್ಕೊಳ್ತಿದ್ದೀರಿ ಸರ್?
ಇದನ್ನು ಫಾರೆಸ್ಟ್ ಬಿಡ್ತೀವಿ.
ಎಲ್ಲಿ ಈ ಕಡೆ ಮಂಡಗದ್ದೆ ಹತ್ರ?
ನಮ್ಮ ಶಿವಮೊಗ್ಗದಲ್ಲಿ ಎಲ್ಲಾ ಫಾರೆಸ್ಟ್ಗೂ ಲಿಂಕ್ ಇರುತ್ತೆ ನಮಗೆ, ಒಂದು ಅನುಕೂಲ. ಯಾಕಂದ್ರೆ ಮಕ್ಳು ಮರಿ ಎಲ್ಲ ಆಟ ಆಡ್ತಾ ಇರ್ತಾರೆ. ಇವತ್ತೇನೋ ಇಲ್ಲಿ ತನಕ ಬಂತು ನೀವು ನೋಡಿದೀರಾ, ಅಲ್ಲಿ ಬಾಲ್ಗಿಲ್ ಬಿದ್ದಾಗ ಮಕ್ಳು ಕೈ ಹಾಕಂತ ಅವಕಾಶ ಇರುತ್ತೆ, ಡೈರೆಕ್ಟ್ ಗೊತ್ತಾಗಲ್ಲ. ವಿಷಯ ಇರ್ಲಿ ಬಿಡ್ಲಿ.
ಮಕ್ಳೆಲ್ಲ ಕ್ರಿಕೆಟ್ ಆಡ್ತಾ ಇದ್ರು, ಎಷ್ಟು ಜನ ಇಲ್ಲಿ ಬರ್ತಾ ಇದ್ರು, ಹಂಗಾಗಿ ನಾವು ಭಯ ಪಟ್ವಿ.
ನೋಡಿ ಮೂವ್ಮೆಂಟ್ ಆಗ್ತಾ ಇದೆ.
ಇದೆ ಇದೆ ಇದೆ, ಎದುರು ಮಾಡಿ ಎದುರು ಮಾಡಿ. ಈ ತರ ಮೂವ್ಮೆಂಟ್ ಇರುತ್ತೆ ಅದು, ಹೌದಾ? ಸರ್ ಹಂಗೆ ಒಂದು ಫೋಟೋ ಹೊಡ್ಬಿಡ್ತೀನಿ ಅದ್ರಲ್ಲೇ.
ಸರ್, ವಿಡಿಯೋನೇ ಮಾಡ್ತಿದ್ದೀನಿ.
ಅದ್ರಲ್ಲಿ ಒಂದು ಫೋಟೋ ಕ್ಲಿಕ್ ಮಾಡಿ, ಅದ್ರಲ್ಲೇ ಇದೆಯಲ್ಲ ಮೇಲೆ.
ಫೋಟೋ ಕಳಿಸ್ತೇನೆ ಬಿಡಿ ನಾನು.
ಓಕೆ, ಅದು ಸೇರಿಸ್ಬಿಡಿ. ಈಗ ವಿಡಿಯೋ ವಾಟ್ಸಪ್ ಮಾಡೋದು ಯಾಕಂದ್ರೆ ರಕ್ಷಣೆ ಮಾಡೋರು ಇದಾರೆ shivamoggaದಲ್ಲಿ.
ಹೌದು,
ಹಾವುಗಳನ್ನ ಅಂತ ಪ್ರತಿಯೊಂದು ತೊಂದರೆ ಆದಾಗ ಅನುಕೂಲಕ್ಕೆ ಜನ ಬೇಕು ಅಥವಾ ಸಪೋರ್ಟ್ ಬೇಕು. ಆ ಸಪೋರ್ಟ್ ಇಂದನೇ ಇವತ್ತು ಎಲ್ಲಾ ಪ್ರಾಣಿ ಪಕ್ಷಿಗಳು ಜನರ ಸಹಕಾರ ಸಿಕ್ಕಿದೆ ನಮಗೆ. ನೋಡಿ, ಈ ಥರ ಗಾಬರಿ ಆದಾಗ ಈ ಥರ ಮಾಡುತ್ತೆ.
ನಾಲ್ಗೆ
ಓ ನಾಗರಾವ್ ಕಂಡ್ರೆ ಇದು ಎಡೆ ಇದ್ದೀನಿ ಅಂತ ಅನ್ಕೊಂತಾರೆ. ಇವ್ರ ಸ್ಟೈಲೇ ಹೆಂಗೆ ಇವ್ರದ್ದು ಅಲ್ಲ, ಹಂಗನ್ಸುತ್ತೆ ನೋಡಿ. ಕಲ್ಲರು ಎಲ್ಲ ಹಾವಲ್ಲೂ ನಾಗರಾವ್ ಸಂಬಂಧಪಟ್ಟಂಗೆ ಇರುತ್ತೆ, ಗೋಲ್ಡ್ ಕಲರ್ ಸಾಕು. ಆಯ್ತು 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 ಆಯ್ತು.
ಸರ್.
ಗಾಬರಿ ಆಗುತ್ತೆ.
Fine sir.
ಎಲ್ಲ ದೇವ್ರ ಕ್ಷಮೆ ಸರ್, ನಮ್ದೆಲ್ಲ ಏನಿದೆ ಹೌದಾ?
Fine, beautiful.
ನೋಡೋರಿಗೆ ಈಸಿ, ಅಷ್ಟಕ್ಕೂ ಅದಕ್ಕೂ ಭಯ ಇರುತ್ತೆ, ನಮಗೂ ಭಯ ಇರುತ್ತೆ. ನಾವು ಹೇಳ್ಕೊಂತೀವಿ, ಅದು ಹೇಳ್ಕೊಳಲ್ಲ. Thank you, ಒಳ್ಳೇದಾಗ್ಲಿ. ವಿಡಿಯೋ ವಾಟ್ಸಪ್ಪು ಅನ್ನೋಕ್ಕಿಂತ ಹೆಚ್ಚಾಗಿ ಈಗ ಸ್ವಲ್ಪ ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ಜನಗಳಿಗೆ ಅನುಕೂಲ ಆಗ್ಲಿ ಅಂತ.
ನೋಡಿದೀನಿ ನೋಡಿ.
ಹೆಚ್ಚಾಗಿ ಜನರ ಸೇವೆಗೆ ನಾವು ಯಾರೇ ಒಬ್ರು ಒಂದು ಕೆಲಸ ಮಾಡ್ತೀವಿ ಅಂದ್ರೆ ಸಪೋರ್ಟ್ ಬೇಕು, ದೇವ್ರ ಸಪೋರ್ಟ್ ಬೇಕು. ಅಲ್ಲಿ ಎಲ್ಲಿದೆ ದೇವ್ರು ಯಾರು ನೋಡಿಲ್ಲ. ಮಾಡೋ ಕೆಲಸದಲ್ಲಿ ಭಕ್ತಿ ನಂಬಿಕೆ ಇದ್ರೆ ಖಂಡಿತ ಆಗ್ಲಿ ಇರುತ್ತೆ. ಹಾಗಾಗಿ ಒಂದು ಒಳ್ಳೆ ರೀತಿಯಲ್ಲಿ ಸೇವೆ ಮಾಡೋಕೆ ಅವಕಾಶ ನಮ್ಮ ಜನ ಮಾಡ್ಕೊಟ್ಟಿದ್ದಾರೆ. ಪಾಪ ರೋಡಲ್ಲಿ ಆಕ್ಸಿಡೆಂಟ್ ಆಗಿದ್ರೆ ನಮಗೆ ಬೇಜಾರಾಗದಾ? ಹಾಗಾಗಿ ಜೀವನಕ್ಕೊಂದು ದಾರಿ ಬೇಕು. ಎಲ್ಲ ಕೆಲಸದಲ್ಲೂ ಇರುತ್ತೆ ನೋಡಿ. ನೀವು ಎಲ್ಲೋ ಒಂದು ಆಟ ಓಡಿಸ್ತಾ ಇರ್ತೀರ, ನೀವು ಒಂದು ಜೀವನಕ್ಕೆ. ನೀವು ಎಲ್ಲೋ ಊರಿಂದ ಊರಿಗೆ ಬರ್ತೀರ, ಅದು ಜೀವನಕ್ಕೆ. ಅದು ಇದನ್ನು ಹಂಗೆ ಆಗಿರುತ್ತೆ. ಜೀವನಕ್ಕೆ ಒಂದು ಚರಂಡಿಯಿಂದ ಬಂದಿರ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, ಒಳ್ಳೇದಾಗ್ಲಿ. ಇದೇ ತರ ಎಲ್ಲೇ ಈ ತರ ತೊಂದರೆ ಆದಾಗ ಕರೆ ಮಾಡೋಂಥ ಅವಕಾಶ ಜನ ಸಹಕಾರ ಮಾಡ್ತಿದ್ದಾರೆ. ಆ ಭಗವಂತ ಎಲ್ಲರನ್ನೂ ಚೆನ್ನಾಗಿರ್ತಾರೆ.
ನಿಮ್ಮ ಹೆಸರು?
ಏನ್ ಸರ್?
ಮನೆ ಇರೋದು?
ಸರ್ ನಮ್ ಗೋಪಾಳ.